ಚಿತ್ರದುರ್ಗದ ಬರಗೇರಮ್ಮ ದೇವಸ್ಥಾನದ ಬಳಿ ಬೃಹತ್ ಗಾತ್ರದ ಹೆಬ್ಬಾವನ್ನು ರಕ್ಷಣೆ ಮಾಡಲಾಗಿದೆ. ಇನ್ನು ಬುಧವಾರ ಬೆಳಗ್ಗೆ 10 ಗಂಟೆಗೆ ಈ ಒಂದು ಘಟನೆ ನಡೆದಿದ್ದು, ಸ್ನೇಕ್ ಶಿವ ಅವರು ಹಾವನ್ನು ರಕ್ಷಣೆ ಮಾಡಿದ್ದು ಸಮೀಪದ ಅರಣ್ಯ ಪ್ರದೇಶಕ್ಕೆ ಬಿಟ್ಟು ಬಂದಿದ್ದಾರೆ. ಇನ್ನು ಬುರ್ಜನಹಟ್ಟಿಯ ಬರಗೇರಮ್ಮ ದೇವಸ್ಥಾನದ ಬಳಿಯ ಮನೆಯೊಂದರ ಹಿತ್ತಲಿನಲ್ಲಿ ಬೃಹತ್ ಗಾತ್ರದ ಹಾವು ಕಾಣಿಸಿಕೊಂಡಿತ್ತು. ಮನೆಯ ಹಿತ್ತಲಿನ ಪೊದೆಯಲ್ಲಿ ಹೆಬ್ಬಾವು ಬಂದಿದ್ದು ಮನೆಯ ಮಾಲೀಕರು ಗಮನಿಸಿದ್ದರು. ತಕ್ಷಣ ಉರಗ ತಜ್ಞ ಸ್ನೇಕ್ ಶಿವ ಅವರಿಗೆ ದೂರವಾಣಿ ಕರೆ ಮೂಲಕ ಮಾಹಿತಿ ನೀಡಿದ್ದಾರೆ. ಇನ್ನು ಸ್ಥಳಕ್ಕೆ ಧಾವಿಸಿದ ಸ್ನೇಕ್ ಶಿವ ಅವರು ಪೊದೆಯಲ್ಲಿ ಅಡಗಿದ್ದ ಹಾವಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಹಿಡಿದು ರಕ್ಷಣೆ ಮಾಡಿದ್ದಾರೆ. ಇನ್ನು ಸಮೀಪದ ಅರಣ್ಯ ಪ್ರದೇಶಕ್ಕೆ ಸುರಕ್ಷಿತವಾಗಿ ಬಿಟ್ಟು ಬಂದಿದ್ದಾರೆ. ಇನ್ನು ಎಲ್ಲಾದರೂ ಹಾವುಗಳು ಕಂಡುಬಂದಲ್ಲಿ ಅವುಗಳಿಗೆ ಹಾನಿ ಮಾಡದೆ ನಮಗೆ ಕರೆ ಮಾಡಿದಲ್ಲಿ ಬಂದು ಹಾವನ್ನು ಹಿಡಿದು ಅರಣ್ಯ ಪ್ರದೇಶಕ್ಕೆ ಬಿಡುವುದಾಗಿ ಸ್ನೇಕ್ ಶಿವ ಅವರು ತಿಳಿಸಿದ್ದು, ಹಾವಿನ ರಕ್ಷಣೆ ಕುರಿತು ಸಾರ್ವಜನಿಕರಿಗೆ ಈ ಒಂದು ಜಾಗೃತಿ ಸಹ ಸ್ನೇಕ್ ಶಿವ ಅವರು ಮೂಡಿಸಿದ್ದಾರೆ.
ನಾ ಹಾಂ. ಯಾರಿಗೂ ತೋರಿಸಲ್ಲ. ಹಾಂ.
ಅಲ್ಲಿ ಕೆಳಗಡೆ ರೋಡಿಗೆ ಹೋಗ್ಬಿಡಣ ಬಾ ಶಿವಣ್ಣ.
ಹ್ಞೂ, ಹಾಕೊಂಬಿಡ ಸುಮ್ಮನೆ. ಈ ಕಡೆ ಬರ್ರಿ.
ಶಿವಣ್ಣ, ರೋಡ್ಗೆ ಹೋಗೋ ನಡಿ ಶಿವಣ್ಣ.
ಸಾಕ.
ನಿಮ್ಗಳು
ಏನ ಅಳತೆ ಹಿಡ್ಕೊಂಡು ಎಷ್ಟೇ ಮಾಡನಿ.